ನಟರಾಜ್ ಗೌಡ್ರ ಉತ್ತರ ಕೊಡ್ಬೇಕಪ್ಪ ಹೇಳಿದ್ರು, ಸಾಲಾನು ಆಯ್ತು.
ನಾನು ಕಂಟಿನ್ಯೂ ಮಾಡ್ಬೇಕು ಮೇಡಮ್, ನಮ್ಮ ಮಧ್ಯದಲ್ಲಿ ಬಾಯ್ ಹಾಕ್ಬಿಟ್ರಿ ನೀವು.
ಇಲ್ಲ ಇಲ್ಲ ಇಲ್ಲ, ಆಯ್ತು, ಆಗಿದೆ.
ನೀವ್ ಹೇಳಿದ್ರಿ
ಎರಡನೇ ರೌಂಡ್, ಮೂರನೇ ರೌಂಡ್ ಆಗ್ಬಿಡ್ತದೆ.
ಇಲ್ಲ ಇಲ್ಲ, ಇನ್ನು
ಮೂರನೇ ರೌಂಡ್ ಆಗ್ಬಿಡುತ್ತೆ.
ನಾವಿವತ್ತು ದೆಹಲಿ
ಕಂಟಿನ್ಯೂ ಮಾಡ್ಬೇಕು. ನೋಡೋಣ ಆಮ್ ಆದ್ಮಿ
ಸ್ಮಿತಾ ಅವರೇ,
ಆಯ್ತು.
ಪಕ್ಷದವ್ರು ಎಂತ ಸುಳ್ರು ಅಂತ ಹೇಳ್ಬೇಕು.
ಮೂರನೇ ರೌಂಡ್ ಆಗ್ತದೆ.
ಕೇಳಿಸ್ಕೊಳ್ಳಿ
ಅವರು
20 ಸೆಕೆಂಡ್ ಅವ್ರು
ಸ್ವಲ್ಪ ಫಸ್ಟ್.
ಹಂಗಲ್ಲ, ಇದು
ಸುಳ್ರು ಕಳ್ಳರು
ನೋಡಿ,
ಹೆಂಗೆ?
ಎಲ್ಲ
ಅವ್ರ ಬಾಯಿ ಬಿಟ್ರೆ
ನನ್ಗೆ ಮತ್ತೆ ಬ್ರೇಕ್
ಬಿಜೆಪಿಲಿರೋರು.
ಸುಳ್ಳು.
ಹೋಗಕ್ಕಾಗಲ್ಲ,
ಸುಳ್ರು ಕಳ್ಳರು ಪಕ್ಷ
ನಿಮ್ ಕಳ್ರೆ
ಮತ್ತೆ ಬ್ರೇಕ್ ಹೋಗಕ.
ಬಿಜೆಪಿ ಪಕ್ಷ.
ಜೈಲಲ್ಲಿರೋದು.
ಇಡೀ ದೇಶದಲ್ಲಿ
ಅರವಿಂದ್ ಕೇಜ್ರಿವಾಲ್
ಸತೀಶ್ ಜಿ,
ದಗಲ್ಕೋರರು,
ಜೈಲು, ಮನೀಶ್
ಸತೀಶ್ ಜಿ,
ಏನೋ
ಸಿಸೋದಿಯಾ ಜೈಲು,
ಸತೀಶ್ ಜಿ,
ಭ್ರಷ್ಟಾಚಾರರು, ಲೂಟಿ ಮಾಡಿರೋರು,
ಸತ್ಯೇಂದ್ರ ಜೈನ್ ಜೈಲು,
ಸತೀಶ್
ವಾಷಿಂಗ್
ಪಂಜಾಬ್ ಅಲ್ಲಿ
ಜಿ,
ಮಿಷಿನ್ ವಾಷಿಂಗ್
ಜೈಲು.
ಅರೆ
ಮಿಷಿನ್ ಅಂತ ಕೊಳೆ ತುಂಬಿಕೊಂಡಿರೋ ಮಿಷಿನ್ ಬಿಜೆಪಿ ಅನ್ನೋದು.
ಬರೀ ಜೈಲ್ ಕ್ಯಾಬಿನೆಟ್ ನಿಮ್ದು. ಜೈಲಲ್ಲಿ ಕುತ್ಕೊಂಡು ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ನೀವು.
ಕೊಳೆ ತುಂಬಿಕೊಂಡಿರೋ ಮಿಷಿನ್
ಓಕೆ
ಜೈಲ್ ಕ್ಯಾಬಿನೆಟ್ ಪಕ್ಷ,
ಅದು, ವಾಷಿಂಗ್ ಮಿಷಿನ್ ಅಲ್ಲ,
ಓಕೆ. ಈಗ
ಜೈಲ್ ಕ್ಯಾಬಿನೆಟ್ ಪಕ್ಷ,
ಕೊಳೆ ತುಂಬಿಕೊಂಡಿರೋ ಮಿಷಿನ್.
ಇಬ್ರು ಒಬ್ರಾದ್ಮೇಲೆ ಒಬ್ರು ಮಾತಾಡಕ್ ಡಿಸೈಡ್
ಬಡವ್ರಿಗೆ ಎಂಡ ಕುಡ್ಸೋ ಪಕ್ಷ
ಇವ್ರ ಹತ್ರ ಹೇಳಂತ
ಮಾಡಿದ್ರೆ
ನಿಮ್ದು,
ಇದಿಲ್ಲ,
ಮೋಹನ್ ವಿಶ್ವ ಅವರು,
ಬಡವ್ರಿಗೆ ಎಂಡ ಕುಡ್ಸೋ
ಇವ್ರ ಹತ್ರ ದೇಶಭಕ್ತಿ
ಸತೀಶ್ ಜಿ,
ಪಕ್ಷ ನಿಮ್ದು.
ಕಲಿಯಕ್ಕೆ ಆಮ್ ಆದ್ಮಿ
ಕೇಳಿಸ್ಕೊಳ್ರಿ ಇಲ್ಲಿ.
ಸತೀಶ್ ಜಿ, ಸತೀಶ್ ಜಿ, ನೀವು ಕೌಂಟರ್
ಪಾರ್ಟಿ ಇಲ್ಲ.
Most corrupt party in the
ಕೊಡ್ಬೇಕು.
ನಿಮ್ಮಂತ
world,
Mohan ವಿಶ್ವ ಅವರೇ,
ಸುಳ್ರು,
most
Mohan ವಿಶ್ವ ಅವರೇ
ಸುಮ್ಮಂತ ಸುಳ್ರು,
corrupt party in the world.
ಇರಿ, ಸತೀಶ್
ಭ್ರಷ್ಟರು ಇನ್ಯಾರು ಇಲ್ಲ.
Jail cabinet, jail party,
ಅವರೇ, ಸತೀಶ್ ಅವರೇ ಇರಿ, Satish ಅವರೇ ಇರಿ.
ಒಪ್ಕೊಳಕ್ಕಾಗಲ್ಲ madam. 2 ಲಕ್ಷ ಎಲ್ಲಿ
ನೀವು ಮಾತಾಡೋದ್
jail
ಕೊಟ್ಟಿದ್ದಾರೆ ಅವರು?
ಜನರಿಗೆ ಕೇಳಿಸಲ್ಲ ರೀ.
cabinet, jail party,
ಒಂದ್ ನಿಮಿಷ ರೀ ಮೋಹನ್ ವಿಶ್ವ
ನೋಡಿ,
jail cabinet, jail
ಅವರೇ,
ಇಲ್ದೇ ಇರೋದು ಹೇಳಿದ್ರೆ ಸಹಿಸಲ್ಲ
party.
ಮೋಹನ್ ವಿಶ್ವ ಅವರೇ,
ಕೇಳಿಸ್ಕೊಳ್ಳಿ,
ಮೇಡಮ್, ದಯವಿಟ್ಟು
30 second, within 30 second you have to finish. ಅದಾದ್ಮೇಲೆ ಸತೀಶ್ ಅವರು, ಅದಾದ್ಮೇಲೆ ನಟರಾಜ್ ಗೌಡ್.
ಎಕ್ಸಾಕ್ಟ್ಲಿ ಕೇಳಿಸ್ಕೊಳ್ಳಿ. ದೆಹಲಿ ವಿಚಾರ ಅರ್ಧಕ್ಕೆ ಮುಗಿಸಿದ್ನಲ್ಲ ನಾನು, ಬಾಕಿ ಅರ್ಧ ಹೇಳೋದಾದ್ರೆ
ಹೇಳಿ, ಹೇಳಿ, ದೆಹಲಿ ಹೇಳಿ,
ಸ್ಪೀಕರ್ ಎದ್ದು ನಿಂತ
ದೆಹಲಿಯ ನೋಡಿ, ದೆಹಲಿಯ
30 ಸೆಕೆಂಡ್.
ಹೇಳಿ, ಸಿಲಿಂಡರ್ ಯಾಕೆ ಕೊಟ್ಟಿದ್ದಾರೆ ಹೇಳಿ. ನನ್ನ ಪ್ರಶ್ನೆಗೆ ಉತ್ತರ ಕೊಡ್ರಿ,
ಅವ್ರ ಸಮಯ, ಅವ್ರ ಸಮಯ, ಅವ್ರ ಸಮಯ. ನೀವು ಉತ್ತರ
ಕೇಳಿಸ್ಕೊಳ್ರಿ
ಪ್ರಶ್ನೆಗೆ ಪ್ರಶ್ನೆ ಹಾಕ್ಬೇಡಿ,
ಕೊಡಕ್ ಬೇಡ, ನೀವು ಉತ್ತರ ಕೊಡ್ಬೇಕಂದ್ರೆ
ಕೇಳಿಸ್ಕೊಳ್ರಿ
ಉತ್ತರ ಕೊಡ್ರಿ, ನಾನು ಕೊಡ್ತೀನಿ ರೀ.
ಕೇಳಿಸ್ಕೊಳ್ಬೇಕು.
ನೀವು
ಕೇಳಿಸ್ಕೊಳ್ಳಿ, ಮತ್ತೆ
ಕೇಳಿಸ್ಕೊಳ್ಳಿ.
ಕೊಡ್ರಿ ಫಸ್ಟ್.
ನೋಡಿ ನೋಡಿ
ಸಿಲಿಂಡರ್ ಯಾಕೆ ಎತ್ಕೊಂಡ್ರಿ ವಾಪಸ್ ಹೇಳ್ರಿ ನೀವು.
ನೋಡಿ, ಪ್ರಶ್ನೆ ಕೇಳಿದಾಗ ವಾಪಸ್ ಉತ್ತರ ಕೊಡುವಾಗ
ಮಧ್ಯಪ್ರದೇಶದಲ್ಲಿ, ರಾಜಸ್ಥಾನದ ಹೇಳಿ.
ಕೇಳಿಸ್ಕೊಳ್ಳಿ
ನೀವು ಅದ್
ಮಧ್ಯದಲ್ಲಿ ಬಾಯಿ
ಸತೀಶ್
ಹೇಳ್ಬಿಟ್ಟು ಹೇಳಿ
ಹಾಕಿದ್ರೆ
ಜಿ.
ಸ್ವಾಮಿ.
ನೀವು ಹೇಳ್ತಿರೋ ಸುಳ್ಳು ಅಂತ ಜನಕ್ಕೆ ಎಕ್ಸ್ಪೋಸ್ ಆಗುತ್ತೆ.
ಪ್ರಶ್ನೆಗೆ ಕೇಳಿಸ್ಕೊಂಡ್ರಲ್ಲ ನಂದು, ಉತ್ತರ ಕೊಡಿ.
ಸತೀಶ್ ಅವರೇ,
ಸಿಲಿಂಡರ್ ಯಾಕೆ
ಕೇಳಿಸ್ಕೊಳ್ಳಿ,
ಸತೀಶ್ ಅವರೇ, ಸತೀಶ್
ತಗೊಂಡ್ರಿ ಅದನ್ನ ಹೇಳಿ ಮೇಡಮ್.
ಉತ್ತರ ಕೇಳ್ರಿ.
ಅವರೇ, ನಿಮ್ ಸಮಯ
ಮಧ್ಯದಲ್ಲಿ ಬಾಯಿ ಹಾಕಿದ್ರೆ
ಅದ್ ಹೇಳ್ಬೇಕು ಮೇಡಮ್.
ಬಂದಾಗ ನೀವು ಪ್ರಶ್ನೆ ಕೇಳಿ, ನಿಮ್ ಸಮಯ
ನಿಮ್ ಸುಳ್ಳು ಎಕ್ಸ್ಪೋಸ್ ಆಗುತ್ತೆ.
ನೋಡಿ, ಅವ್ರು ಮತ್ತೆ ಪ್ರಶ್ನೆಗೆ
ನೀವು
ಬಂದಾಗ ಪ್ರಶ್ನೆ ಕೇಳಿ.
ಪ್ರಶ್ನೆ ಹಾಕಿದ್ರೆ ನಾವು ಸಹಿಸಲ್ಲ.
ಸುಳ್ಳು ಹೇಳ್ತಾ ಇದ್ದೀರಾ, ನೀವು ಸುಳ್ಳು ಹೇಳ್ತಾ ಇದ್ದೀರಾ.
30 second,
ನಾನು ಕೇಳಿದ್ ಕೊಡ್ಲಿ,
ಕೇಳಿಸ್ಕೊಳ್ಳಿ
30 second you have to listen.
ಆಮೇಲೆ ಇವ್ರು ಏನ್ ಕೊಡ್ತಾರೆ ನಾನು ಉತ್ತರ ಕೊಡ್ತೀನಿ.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ
30 second ಕೇಳಿಸ್ಕೊಳ್ಳಿ ಬೇಗ ವಿಶ್ವ
ನಮ್ಗೆ ಯಾವ್ದು ಅಂಜಿಕೆ
ಆಯ್ತಾ?
ಅವರೇ, ಬೇಗ ಬೇಗ ಬೇಗ.
ಇಲ್ಲ ಆಮ್ ಆದ್ಮಿ ಪಾರ್ಟಿ ಅವ್ರಿಗೆ.
ಅದೆಲ್ಲದರ ಮಧ್ಯೆ ದೆಹಲಿ ಪೊಲೀಸ್ ಯಾರ ಕೈಲಿರೋದು?
ಹಾ
ಕೇಂದ್ರ ಸರ್ಕಾರಕ್ಕೆ. ಅದಕ್ಕೆ ಅಲೋಕೇಟ್ ಆಗುವಂತ ಬಡ್ಜೆಟ್ ಹತ್ತತ್ರ 12-13 ಸಾವಿರ ಕೋಟಿ ವರ್ಷ ವರ್ಷ ಕೇಂದ್ರ ಸರ್ಕಾರದಿಂದಾನೇ ಬರೋದು, ಇವ್ರ ಕೈಯಿಂದ ಏನ್ ಕೊಡೋದಲ್ಲ. ನೆಕ್ಸ್ಟ್ ಕೇಳಿಸ್ಕೊಳ್ರಿ,
ನಮಗ್ ಕೊಡ್ರಿ ನೀವು, ರಾಜ್ಯದ ಸ್ವಾಯತ್ತತೆ ಕೊಡ್ರಿ.
ಅರೆ
ಕೇಳಿಸ್ಕೊಳ್ರಿ ನೀವು, ಕೇಳಿಸ್ಕೊಳ್ರಿ.
ರಾಜ್ಯದ ಸ್ವಾಯತ್ತತೆನ ಕಿತ್ತಿ ತಿಂತಾ ಇದೀರಾ ನೀವು.
ಸತೀಶ್
ನೋಡಿ, ಇದಕ್ಕೆ
ಚುನಾಯಿತ
ಜಿ,
ಹೇಳೋದು, ಅಲ್ಲಿಗೆ ನೀವು ಸುಳ್ಳು
ಸರ್ಕಾರವನ್ನ ಹಾಳು ಮಾಡಿದಿರಾ ನೀವು.
ಸತೀಶ್ ಜಿ,
ಹೇಳ್ದಂಗಾಯ್ತು. You expose,
ಈ ದೇಶದಲ್ಲಿ
ಅದೇ
you
ಸರ್ವಾಧಿಕಾರ ತರ್ತಾ ಇದೀರಾ ನೀವು.
ಕಳೆದ
expose, you
Satish ಅವರೇ,
53 ವರ್ಷ
ಕೊಡ್ರಿ ನಮ್ಗೆ.
expose, you
ನಿಮ್
ಸತೀಶ್ ಅವರೇ,
expose, you expose, you expose.
ಪೊಲೀಸರು ಕೊಡ್ರಿ, ನೀವೆಲ್ಲ maintenance ಕೊಡ್ರಿ ನಮ್ಗೆ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಎಲ್ಲ ಇವ್ರು ಇಟ್ಕೊಂತಾರೆ, ತೆರಿಗೆ ಮಾತ್ರ ಇವ್ರು ಇಟ್ಕೊಂಡೆಲ್ಲ
He has exposed, he has
debate
ಮಾಡ್ಬಿಟ್ಟು ಆಮ್
exposed,
ಹೀಗಾಗಲ್ಲ,
ಆದ್ಮಿ ಪಾರ್ಟಿ
ಅಲ್ಲಪ್ಪ,
he
ಏನು ಮಾಡಿಲ್ಲ.
ಡಿಬೇಟ್ ಹೀಗಾಗಲ್ಲ.
has exposed.
53 ವರ್ಷ ಅಧಿಕಾರ ಮಾಡಿದಲ್ಲ ಕಾಂಗ್ರೆಸ್ ಪಕ್ಷ, ಅವರಿಂದ ಯಾಕೆ ಕೇಂದ್ರ ಆಡಳಿತ ಪ್ರದೇಶ ಒಂದು ರಾಜ್ಯ ಇಂಡಿಪೆಂಡೆಂಟ್ ರಾಜ್ಯ ಮಾಡಿಸ್ಕೊಡಲ್ಲ ಅವ್ರ ಕೈಲಿ?
ಸತೀಶ್ ಜಿ, ಸತೀಶ್ ಜಿ, 30 ರೀ. ಪ್ರದೀಪ್ ಅವರೇ, ಪ್ರದೀಪ್ ಅವರೇ, ಪ್ರದೀಪ್ ಅವರೇ, ಪ್ರದೀಪ್ ಜಿ, ಪ್ರದೀಪ್ ಜಿ, 1 ಸೆಕೆಂಡ್, 1 ಸೆಕೆಂಡ್, 1 ಸೆಕೆಂಡ್ ಇರಿ.
ಸುಮ್ನಿರ್ರಿ ಸಾಕು, ನಿಮ್ದೆಲ್ಲ ನೋಡಿದಿರಿ ಜೆಡಿಎಸ್ ನವ್ರೆ, ಸುಮ್ನಿರ್ರಿ. ಅವ್ರ ಪ್ರಶ್ನೆ ಕೇಳಿದ್ರೆ ನಾವ್ ಹೇಳ್ತೀವಿ ಉತ್ತರ, ಸುಮ್ನಿರ್ರಿ.
ನೋಡಿ,
ನಿಮ್ದೇನಾರು ಹೇಳ್ದಾಗ ಮಾತಾಡ್ರಿ,
ಪ್ರದೀಪ್ ಜಿ, ನೀವು ಉತ್ತರ ಕೊಡ್ಲಿಕ್ಕೆ ನಿಮ್ ಮೈಕ್ ಆನ್ ಆಗ್ಬೇಕಂದ್ರೆ 30 second you have to listen. ಅದಾದ್ಮೇಲೆ ನೀವು ಉತ್ತರ ಕೊಡ್ಬೇಕು. 30 ಸೆಕೆಂಡ್ ಅಷ್ಟೇ,
ಆ 30 30
ಅದಾದ್ಮೇಲೆ
30 ಸೆಕೆಂಡ್
ಸೆಕೆಂಡ್ 10 ನಿಮಿಷ ಆಗೋಯ್ತ್ರಿ.
ನಾವ್ ಹೇಳ್ತೀವಿ.
ಕೇಳಿಸ್ಕೊಳ್ಬೇಕು.
ಅಲ್ಲ, ನೀವು
ನೀವು
ಮಧ್ಯ ಇಂಟ್ರಪ್ಟ್
ಮಧ್ಯದಲ್ಲಿ ಬಾಯಿ ಹಾಕಿದ್ರೆ ಅರ್ಧ ಗಂಟೆನೂ
ಇಲ್ಲ
ಮಾಡಂಗಿಲ್ಲ, ಇಂಟ್ರಪ್ಟ್ ಮಾಡಂಗಿಲ್ಲ.
ಆಗುತ್ತೆ.
30 ಸೆಕೆಂಡ್ 30 10 ನಿಮಿಷ ಕೊಡ್ತಾನೆ ಇರಿ.
ನೀವು ಬಾಯಿ ಹಾಕಿದ್ರೆ ಅರ್ಧ
30 ಸೆಕೆಂಡ್
ನಿಮ್ ತನಕ ಬರ್ಬೇಕಂದ್ರೆ
ಗಂಟೆನೂ ಆಗುತ್ತೆ,
ಸಮಯನೇ ನಾವು ತಾಳ್ಮೆಯಿಂದ ಇದ್ದೀವಿ.
ನೀವು ಇಬ್ರು ತಾಳ್ಮೆಯಿಂದ ಇರ್ಬೇಕು.
ನೀವು 30 ಸೆಕೆಂಡ್ 30 ಸೆಕೆಂಡ್ ಕೊಡ್ತಾನೆ ಇರಿ.
ಬೇಗ ಮುಗಿಸಿ ಮೋಹನ್ ವಿಶ್ವ ಅವ್ರು, ಬೇಗ ಮುಗಿಸಿ, ಮುಗಿಸಿ ಬೇಗ.
ಆಯ್ತಾ? ಇದರ ಜೊತೆಗೆ ರಿಟೈರ್ಡ್ ಆಫೀಸರ್ಸ್ ಪೆನ್ಷನ್ ಲಯಬಿಲಿಟಿ ಕೂಡ ಕೇಂದ್ರ ಸರ್ಕಾರದೇ ಕೊಡೋದು. ಇಷ್ಟೆಲ್ಲ ಕೊಟ್ಟ ಮೇಲೂ ಸಹ ಇವರು ಸರ್ಪ್ಲಸ್ ಅಂತ ಹೆಂಗ್ ಸುಳ್ಳು ಹೇಳ್ತಾರೆ? ಡೆಫಿಸಿಟ್ ಬಜೆಟ್ ಮಾಡ್ಕೊಂಡು ಹೋಗಿದ್ದಾರೆ ಇವರು ದೆಹಲಿ ಅವರು, ಆಯ್ತಲ್ಲ?
Okay,
ಇಡೀ ಕ್ಯಾಬಿನೆಟ್ ಜೈಲಲ್ಲ ಕೂತಿದೆ ಇವತ್ತು, ಅರ್ಥ ಆಯ್ತಲ್ಲ?
right right, okay, done.
Including chief minister. ಇವ್ರು ಕರಪ್ಷನ್ ಬಗ್ಗೆ ಮಾತಾಡ್ತಾರ ಇವರು?
ಆಯ್ತು ಮೋಹನ್ ವಿಶ್ವ ಅವರೇ, ಆಯ್ತು ಹೇಳಿ ಸತೀಶ್ ಅವರೇ.
ಹೆಂಡ ಕುಡ್ಸೋರು ಬಡವ್ರಿಗೆ ಇವ್ರು ಡೆಲ್ಲಿನಲ್ಲಿ ಕುತ್ಕೊಂಡು
ಸತೀಶ್ ಅವರೇ,
ನೋಡಿ,
ಇವ್ರು ಕರಪ್ಷನ್ ಬಗ್ಗೆ ಮಾತಾಡ್ತಾರೆ ಆಮ್ ಆದ್ಮಿ ಪಾರ್ಟಿ ಅವರು,
ಕ್ವಿಕ್ ಆಗಿ
ಏ ಕೂತ್ಕೊಳ್ರಿ ಸಾಕು, ಆಯ್ತು
ಇಡೀ ದೊಡ್ಡ ಜೈಲ್ ಕ್ಯಾಬಿನೆಟ್ ನ ಇಟ್ಕೊಂಡು.
ಹೇಳಿ ಸತೀಶ್ ಅವ್ರೆ, ವಿಷಯಕ್ಕೆ ಬನ್ನಿ,
ಆಯ್ತಾಯ್ತು. ಜೈಲ್ ಕ್ಯಾಬಿನೆಟ್
ಅಯ್ಯೋ
ವಿಷಯಕ್ಕೆ ಬನ್ನಿ.
ನಿಮ್ಮಂತ ಒಳ್ಳೆ ದೇಶದಲ್ಲಿ ಒಳ್ಳೆ ಆಡಳಿತ ಬರ್ತದೆ ಅಂದ್ರೆ ಅದನ್ನ ನಿರ್ನಾಮ ಮಾಡೋದ್ರಲ್ಲಿ ಬಿಜೆಪಿನವ್ರು ನಿಸ್ಸೀಮರು.
ಅಯ್ಯೋ,
ಇವತ್ತು ದೆಹಲಿಯಲ್ಲಿ ಒಂದು ಚುನಾಯಿತ ಸರ್ಕಾರವನ್ನ ಅದು ಏನು ಆಡಳಿತ ಮಾಡೋದಕ್ಕೆ ಬಿಡದಂಗೆ ಅದರದನ್ನ ಕಂಪ್ಲೀಟ್ ಕಂಟ್ರೋಲ್ ಅನ್ನ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಆರ್ಡಿನೆನ್ಸ್ ತಂದು ಆ ರಾಜ್ಯವನ್ನ ನಡೆಸ್ದಂಗೆ ಸಿಎಂ ನ ಒಂದು ಮೂಲೆ ಗುಂಪು ಮಾಡ್ತಕ್ಕಂಥ ಕಾನೂನುಗಳನ್ನು ತಂದು 2 ಲಕ್ಷ ಕೋಟಿ ತೆರಿಗೆಯನ್ನ ಕಲೆಕ್ಟ್ ಮಾಡ್ಕೊಂಡು ಎಲ್ಲ ಅವರು ಕೇಂದ್ರ ಸರ್ಕಾರದ ಬಾಯಿಗೆ ಹಾಕೊಂಡಿದ್ದಾರೆ.
ದೆಹಲಿಯಿಂದ 2 ಲಕ್ಷ ಕೋಟಿ ಕಲೆಕ್ಟ್ ಆಗುತ್ತಾ?
ಒಂದೇ ಒಂದು ಕೂತ್ಕೊಳ್ರಿ ಒಂದ್ ನಿಮಿಷ, ನಾನು ಮಾತಾಡೋವರೆಗೂ.
ದೆಹಲಿಯಿಂದ 2 ಲಕ್ಷ ಕೋಟಿ
ಇವಾಗ
ಮೋಹನ್ ವಿಶ್ವ ಅವರೇ,
ಕಲೆಕ್ಟ್ ಆಗುತ್ತಾ?
ಹೇಳಿದಾರೆ ತಾನೆ ಮೇಡಮ್, ಕೂತ್ಕೊಂಡು
ಮೋಹನ್ ವಿಶ್ವ ಅವರೇ,
ಅಲ್ಲ, ದೆಹಲಿಯಿಂದ 2
ಕೇಳಿಸ್ಕೊಳ್ರಿ.
ಮೋಹನ್
ಲಕ್ಷ ಕೋಟಿ ಕನೆಕ್ಟ್
ಕಹಿ ಆಗುತ್ತಾ?
ವಿಶ್ವಾಜಿ,
ಆಗುತ್ತಾ?
ಕಹಿ ಆಗುತ್ತಾ?
ವಿಶ್ವಾಜಿ
ದೆಹಲಿಯಿಂದ 2 ಲಕ್ಷ ಕನೆಕ್ಟ್
ಕಹಿ ಆಗ್ತಾ ಇದೆಯಾ?
ಆರೆ
ಆಗುತ್ತಾ?
ಸತ್ಯ ಹೇಳ್ತಾ ಇದ್ದೀನಿ ನಾನು, ಸತ್ಯ ಹೇಳ್ತಾ ಇದ್ದೀನಿ.
ದೆಹಲಿಯಿಂದ 2 ಲಕ್ಷ ಕೋಟಿ, 2 ಲಕ್ಷ ಕೋಟಿ ದೆಹಲಿಯಿಂದ ಒಂದ್ ವರ್ಷಕ್ಕೆ, ಒಂದ್ ವರ್ಷಕ್ಕೆ.
2 ಲಕ್ಷ ಕೋಟಿ ಮತ್ತೆ ಕೇಳಿಸ್ಕೊಂಡು ಹೋಗಿ ಹೋಮ್ ವರ್ಕ್ ಮಾಡಿ ನೀವು. 2 ಲಕ್ಷ ಕೋಟಿ ತೆರಿಗೆ, ಕಾರ್ಪೊರೇಟ್ ತೆರಿಗೆನ ವಸೂಲಿ ಮಾಡ್ಕೊಂಡು ಕೇಂದ್ರ ಸರ್ಕಾರ ಬಾಯಿಗೆ ಹಾಕೊಂಡು ಒಂದೇ ಒಂದ್ ರೂಪಾಯಿ ಬಿಡ್ಗಾಸನ್ನ ಆಮ್ ಆದ್ಮಿ ಪಾರ್ಟಿ ಕೊಟ್ಟಿಲ್ಲ.
ಕರ್ನಾಟಕದಿಂದಾನೇ ಆಗಲ್ಲ 2 ಲಕ್ಷ ಕೋಟಿ. ಏನ್ ಬಂಡಲ್ ಬಿಡ್ತಾರೆ ರೇ? ಕರ್ನಾಟಕದಿಂದಾನೇ 2 ಲಕ್ಷ ಕೋಟಿ ಕಲೆಕ್ಟ್ ಆಗಲ್ಲ. ಏನ್ ಬಂಡಲ್ ರೇ ರೇ? ಬಂಡಲ್
ಟೈಮ್ ನೋಡಿ,
ನಮ್ಮ
ಬಿಡ್ಬೇಡ್ರಿ, ನಿಜ ಹೇಳ್ರಿ.
ಟೈಮ್ ನೋಡಿ, ಟೈಮ್ ನೋಡಿ, ಟೈಮ್
ನಾಯಕರ ಒಂದು
ಬಂಡಲ್ ಬಂಡಲ್
ನೋಡಿ.
ಆನೆಸ್ಟ್ ಪಾಲಿಟಿಕ್ಸ್ ಅನ್ನ ಸಹಿಸದೆ ದೇಶದಲ್ಲಿ ಆಮ್ ಆದ್ಮಿ ಪಾರ್ಟಿ ಬರ್ತಾ ಇದೆ ಅಂತ ಹೇಳಿ ಜೈಲಲ್ಲಿ ಇರ್ತಾ ಇದ್ದೀರಾ.
ಬೇಡ, ಬಂಡಲ್ ಬಂಡಲ್ ಬೇಡ, ಬಂಡಲ್ ಬಿಡಬೇಡಿ, ಬಂಡಲ್ ಬಿಡಬೇಡ್ರಿ. ಅಯ್ಯೋ, ಅದೇ ನಿಮ್ ಪಾರ್ಟಿ ಅವರು, ನಿಮ್ ಪಾರ್ಟಿ ಅವರು,
ಕಳ್ಳರು, ಸುಳ್ರು, ಭ್ರಷ್ಟರು, ಸಾವಿರಾರು ಕೋಟಿ ಹಗರಣ ಮಾಡಿದವ್ರು ಬಿಜೆಪಿಗೆ
ಡನ್. ವಾಪಸ್ ಬನ್ನಿ
ನಿಮ್ ಪಾರ್ಟಿ ಅವರು
ಸೇರಿಸ್ಕೊಂಡು ನೀವು
ಕರ್ನಾಟಕಕ್ಕೆ.
ಹುಟ್ಟು ಕಳ್ಳರು.
ಮಾತಾಡ್ತಾ ಇದ್ದೀರಾ ನಮ್ ಬಗ್ಗೆ. ಆಮ್ ಆದ್ಮಿ ಪಾರ್ಟಿ ಬಗ್ಗೆ ಮಾತಾಡೋಕ್ ನೈತಿಕತೆ ಇಲ್ಲ ರೀ
ನಟರಾಜ್ ಗೌಡ್ರೆ, ನಟರಾಜ್ ಗೌಡ್ರು, ಕರ್ನಾಟಕದ
ಅಯ್ಯೋ,
ನಿಮ್ಗೆ.
ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತನಾಡ್ತಿದೀವಿ. ನೀವು ಕ್ಲಾರಿಫಿಕೇಶನ್ ಕೊಡ್ಬೇಕು ಅಂದ್ರಿ ಸತೀಶ್ ಜಿ, ನಾನು ನಿಮ್ಗೆ ಅವಕಾಶ ಕೊಟ್ಟಿದ್ದೀನಿ.
ಎಸ್
ನಟರಾಜ್ ಗೌಡ್ರೆ, ಇವಾಗ ನಿಜವಾಗ್ಲೂ ಕೂಡ ಕರಪ್ಷನ್ ಅನ್ನೋದನ್ನ ಕಂಟ್ರೋಲ್ ಮಾಡಿದ್ದಿದ್ರೆ ಬಹುಶಃ ನೀವೇ ಕೊಟ್ಟ ಲೆಕ್ಕದಂಗೆ ಇವತ್ತು ಗ್ಯಾರಂಟಿ ನಿಮಗೆ ಕಷ್ಟ ಆಗ್ತಿರ್ಲಿಲ್ಲ.
ಎಸ್, ಹೌದು ಹೌದು, ಸರಿ.
ಮೂಡ ಹಗರಣ, ವಾಲ್ಮೀಕಿ ಆಯ್ತು, ನಿನ್ನೆ ನಾವು ಡಿಬೇಟ್ ಮಾಡಿದ್ವಿ, ಶಿಕ್ಷಣ ಇಲಾಖೆಯಲ್ಲೂ ಲಂಚ, ಭ್ರಷ್ಟಾಚಾರ ಎಲ್ಲಾಯ್ತು ಕಂಟ್ರೋಲು. You are a failure again.
ಈಗ ನೋಡಿ,
ನೀವು ಕೊಟ್ಟ ಮಾತನ್ನು ಉಳಿಸ್ಕೊಳ್ಳೋಲ್ ಫೇಲ್ಯೂರ್ ಅಗೇನ್.
ರಾಜ್ಯದ ಬಜೆಟ್ ಬಂದು 3,71,000 ಕೋಟಿ ರೂಪಾಯಿ. ಅದರೊಳಗೆ ನಾವು 56,000 ಕೋಟಿ ರೂಪಾಯಿ ಈಗ ಈ ತರ ಕಲ್ಯಾಣ ಯೋಜನೆಗಳು ಕೊಡ್ಬೇಕಂತ ನಾವು ತೀರ್ಮಾನ ಮಾಡಿದ್ದೀವಿ, ಕೊಡ್ತೀವಿ. ಯಾರೇ ಎಷ್ಟೇ ಅಡೆತಡೆ ಹಾಕ್ಲಿ. ಅದೇ ಹೇಳಿದ್ರಲ್ಲ ಈಗ ಬದ್ರುದ್ದೀನ್ ಸಾಹೇಬ್ರು ಚೆನ್ನಾಗಿ ಹೇಳಿದ್ರು. ಯಾಕಂದ್ರೆ ಬಡವರ ವಿಷಯ ಅಂತ ಹೇಳಿ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಯಾರೋ ಲೂಟಿಕೋರರು, ಯಾರು 550 ಎಕರೆ ಗಣಿಯನ್ನ, ಮ್ಯಾಗ್ನೀಷಿಯಂ ಗಣಿಯನ್ನ ಯಾರು ಲೂಟಿ ಮಾಡ್ತಾ ಇಲ್ಲ ಕೇಳಿ ನೀವು ಇವತ್ತಿಂದ ನಾನು ಹೇಳ್ತಾ ಇರೋದು, ಆ ಲೂಟಿ ಮಾಡ್ಲಿಕ್ಕೆ ಅವಕಾಶ ಕೊಟ್ಟು FIR ಹಾಸ್ಕೊಂಡು ಚಾರ್ಜ್ ಶೀಟ್ ಹಾಕೊಂಡವ್ರನ್ನ ತಿಂದು ತೇಗ್ದವ್ರು ಅಂಥವ್ರ ಬಗ್ಗೆ ನಾವು ಮಾತಾಡೋದಿಲ್ಲ.
ಇವತ್ತಿಂದ ಹೇಳಿ, ಇವತ್ತಿಂದ ಹೇಳಿ.
ಸಾವಿರಾರು ಕೋಟಿ ನಷ್ಟ ಮಾಡಿದವ್ರ ಬಗ್ಗೆ ನಾವು ಮಾತಾಡೋದಿಲ್ಲ. ಬಡವರು 10 ಕೆಜಿ ಅಕ್ಕಿ ತಗೊಂತಾರೆ, ಅದ್ರ ಬಗ್ಗೆ ನಾವು ಮಾತಾಡ್ತೀವಿ, ನಿಲ್ಲಿಸ್ತಾರಂತೆ, ಪರಿಷ್ಕರಣೆ ಮಾಡ್ತಾರಂತೆ ಅಂತ ಯಾರು ಏನೇ ಹೇಳಿ ಪರಿಷ್ಕರಣೆ ಚರ್ಚೆ ಮಾಡಲಿ, ತೊಂದರೆ ಇಲ್ಲ. ಆದರೆ ಯಾವುದೇ ಕಾರಣಕ್ಕೆ ಗ್ಯಾರಂಟಿ ಯೋಜನೆಗಳು ನಿಲ್ಲಲ್ಲ. ನೋಡಿ, ಇವತ್ತು 10 ಕೆಜಿ ಅಕ್ಕಿ ಕೊಡ್ಲಿಲ್ಲ ಕೇಂದ್ರ ಸರ್ಕಾರ, ನಾವು ಕೊಟ್ವಿ, ಹಣ ವರ್ಗಾವಣೆ ಮಾಡ್ತೀವಿ ಅಂತಂದ್ವಿ, ಹಣ ವರ್ಗಾವಣೆ ಮಾಡಿದ್ವಿ. ಇವತ್ತು ಕೇಂದ್ರ ಸರ್ಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ, ತಗೊಂಡು 10 ಕೆಜಿ ಅಕ್ಕಿ ಕೊಡ್ತೀವಿ. 10 ಕೆಜಿ ಅಕ್ಕಿ ಜೊತೆಗೆ ಅಕಸ್ಮಾತ್ ಸಾಧ್ಯ ಆದ್ರೆ 6 ಕೆಜಿ ಅಕ್ಕಿ ಕೊಟ್ಟು 1 ಕೆಜಿ ಗೋಧಿ, ಬೇಳೆ, ಎಣ್ಣೆ, ಸಕ್ಕರೆ ಅದನ್ನೂ ಕೊಡ್ತೀವಿ, ಜನಗಳಿಗೆ ಅನುಕೂಲ ಆಗಬೇಕು. ಆಮೇಲೆ ಇವತ್ತು ಕೇಂದ್ರ ಸರ್ಕಾರ ಭಾರತ್ ರೈಸ್, ಭಾರತ್ ಅಕ್ಕಿ ಅಂತ ಮಾಡಿದ್ರು, ನಿಲ್ಸೇ ಬಿಟ್ರು. ಒಂದು ತಿಂಗಳು ಚುನಾವಣೆ ಆದ್ಮೇಲೆ ನಿಲ್ಸೇ ಬಿಟ್ರು. ನಾವು ನಿಲ್ಸಲ್ಲ, ನಾವು ಮುಂದುವರ್ಸ್ತೀವಿ.
ಒಂದು ಚಿಕ್ಕ ಉಪ ಪ್ರಶ್ನೆ, ಇದನ್ನೂ
ಕೇಳಿಸ್ಕೊಳ್ಳಿ, 5,300 ಕೋಟಿ ರೂಪಾಯಿ
ಸ್ಮಿತಾ, ಇದೇ ಪ್ರಾಬ್ಲಮ್.
ಸೇರ್ಸ್ಕೊಂಡು ನೀವೇ ಉತ್ತರ ಕೊಡ್ಬೇಕು.
ನಾವು ಮಾತಾಡ್ಬೇಕಾದ್ರೆ
ಕೇಂದ್ರ ಸರ್ಕಾರದ
ಬಂದೆ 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 ಬಂದೆ
ಮಧ್ಯ ಬಾಯಾಕಿ ನಾವು ಉತ್ತರ ಕೊಡೋದಕ್ಕೆ ಡೈವರ್ಟ್ ಮಾಡಾಕ್
ಮೋದಿ
ನೀವು ಉತ್ತರ
ಬಿಡ್ತಾರೆ.
ಮತ್ತೆ ನಿರ್ಮಲಾ
ಕೊಡಿರಂತೆ,
ನೋಡಿ, ಇದೆಲ್ಲ
ಸೀತಾರಾಮನ್
ಕೊಡಿರಂತೆ,
ಅವಾಗ್ಲೇ ಉತ್ತರ ಕೊಡ್ಬೇಕಿತ್ತು.
ರಾಜ್ಯದ ದ್ರೋಹಿಗಳನ್ನು ಹೆಂಗೆ ಅಂದ್ರೆ 5,300 ಕೋಟಿ ರೂಪಾಯಿ ಬಜೆಟ್ ಅವ್ರ ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ರು ಭದ್ರಾ ಮೇಲ್ದಂಡೆ ಯೋಜನೆಗೆ, ಕೊಡ್ಲಿಲ್ಲ.
ಭಾರತ್ ಅಕ್ಕಿ ಬಗ್ಗೆ ಉತ್ತರ ಕೊಡಿರಂತೆ ನೀವು. ಹಾ ಹಾ ಹಾ
ರಾಜ್ಯಕ್ಕೆ ದ್ರೋಹ ಮಾಡ್ತಾರೋ ಕೇಂದ್ರ ಸರ್ಕಾರ.
ನಟರಾಜ್ ಗೌಡ್ರೆ, ಒಂದು ಚಿಕ್ಕ ಉಪ ಪ್ರಶ್ನೆ ಇದೆ, ನೀವೇ ಉತ್ತರ ಕೊಡಿ ಇದಕ್ಕೆ.
ಹೇಳಿ.
ನಮಗ್ ಬಂದ ಮಾಹಿತಿ, ನಿನ್ನೆ ನಡೆದ ಮೀಟಿಂಗ್, ನಿಮ್ಮ ಹೈಕಮಾಂಡ್ ಮಟ್ಟದಲ್ಲಿ ನಡೆದ ಮೀಟಿಂಗ್ ಅಲ್ಲಿ ಇವಾಗ ಕಾಂಗ್ರೆಸ್ ಪಕ್ಷದ ಇಡೀ ಅಟೆನ್ಷನ್, ಮುಂಚೆ ಎಲ್ಲ ನಾವು ಕೇಳಿಸ್ಕೊಂಡಿದ್ವಪ್ಪ ಕರ್ನಾಟಕ ಮಾಡೆಲ್, ಎಲ್ಲಿ ವಿಧಾನಸಭಾ ಚುನಾವಣೆ ಆದ್ರೂ ಕರ್ನಾಟಕ ಮಾಡೆಲ್, ಲೋಕಸಭಾ ಚುನಾವಣೆಯಲ್ಲೂ ಗ್ಯಾರಂಟಿಗಳ ಮಾಡೆಲ್. ಆದ್ರೆ ನಿನ್ನೆ ನಡೆದ ಮೀಟಿಂಗ್ ನಲ್ಲಿ ಕಾಸ್ಟ್ ಸೆನ್ಸಸ್ ಬಗ್ಗೆ ಚರ್ಚೆ, ಗ್ಯಾರಂಟಿ ಮಾಡೆಲ್ ಅನ್ನೋದನ್ನ ನಿಮ್ಮದೇ ಹೈಕಮಾಂಡ್ನವ್ರು ಮರ್ತಿದ್ದಾರೆ. ಇದರ ಜೊತೆ ಜೊತೆಗೆ ನಮಗ್ ಸಿಕ್ಕ ಮಾಹಿತಿ, ತಪ್ಪಿದ್ರೆ ನೀವು ತಪ್ಪು ಅನ್ನಿ, ಬಟ್ ನಮಗ್ ಸಿಕ್ಕಿರೋ ಮಾಹಿತಿ, ಈ ಸಂದೇಶ ಬಂದಿರೋದು, ಗ್ಯಾರಂಟಿಗಳ ಪರಿಷ್ಕರಣೆಯ ಸಂದೇಶ ಬಂದಿರೋದು ನಿಮ್ಮ ಶಾಸಕರಿಂದಲ್ಲ, ನಿಮ್ಮದೇ ಹೈಕಮಾಂಡ್ ನಾಯಕರಿಂದ.
ಇಲ್ಲ, ಇಲ್ಲಿ ಏನಾಗಿದೆ ಅಂದ್ರೆ ನೋಡಿ ನೋಡಿ ನೋಡಿ
ರೀಥಿಂಕ್ ಮಾಡಿ ಅನ್ನೋ ಸಂದೇಶ ನಿಮ್ಮ ಹೈಕಮಾಂಡ್ ನಾಯಕರಿಂದ. ಹೌದೋ ಇಲ್ವಾ? ಹೌದೋ ಇಲ್ವಾ?
ಈಗ ಒಂದ್ ನಿಮಿಷ ಕೇಳಿ. ಈ ಕರ್ನಾಟಕದ ಇದೆಯಲ್ಲ, ಈ ಯೋಜನೆಗಳಿದಾವಲ್ಲ, ಇದು ಸಾರ್ವತ್ರಿಕ ಮೂಲ ಆದಾಯದ ಪರಿಷ್ಕರಣೆ ಮಾಡಿರುವಂಥ ಯೋಜನೆ ಇದು. ಅದನ್ನು ಮುಂದುವರೆದ ಭಾಗ ಇದು. ಈ ಯೋಜನೆ ಯಾರು ಅರ್ಹ ಫಲಾನುಭವಿಗಳಿಗೆ ಹೋಗ್ಬೇಕು ಅನ್ನೋದು ಇದು ಸರ್ವೇ ಸಾಮಾನ್ಯವಾಗಿ ನೀವು ಚರ್ಚೆ ಮಾಡ್ತಾ ಇದ್ರಿ, ಒಂದೂವರೆ ವರ್ಷದಿಂದ ನಾವು ಚರ್ಚೆ ಮಾಡ್ತಾ ಇದ್ವಿ, ಕೇಳ್ತಾನೆ ಇದೀವಿ.
ನಿಮ್ ಸಿದ್ದರಾಮಯ್ಯನವರೇ ಹೇಳಿಲ್ವಲ್ಲ ನಟರಾಜ್ ಗೌಡ್ರೆ, ಇವಾಗ ಅರ್ಹ ಫಲಾನುಭವಿಗಳು ಮಿಸ್ಯೂಸ್ ವ್ಯಾಖ್ಯಾನ.
ಕೇಳಿಸ್ಕೊಳ್ಳಿ. ಈಗ ಏನಂದ್ರೆ ತೆರಿಗೆ ಈಗ ಕೇಳಿ, ಇಲ್ಲ ಕೇಳಿ, ನಿಮ್ಗೆ ಬೇಡ ಅಂದ್ರೆ ಈಗ ಯಾಕೆ ಈಗ ನಿಮ್ಗೆ ಈಗ ಅದ್ರಲ್ಲಿ ಏನ್ ತೊಂದರೆ ಇದೆ ಹೇಳಿ.
ಇವಾಗ ನಟರಾಜ್ ಗೌಡ್ರೆ ನೀವೇ ಉತ್ತರ ಕೊಡ್ಬೇಕಿದಕ್ಕೆ, ನೀವೇ ಉತ್ತರ ಕೊಡ್ಬೇಕಿದಕ್ಕೆ.
ನಿಮ್ಗೆ ತೆರಿಗೆ ಕಟ್ಟೋರು ಕೂಡ 2000 ರೂಪಾಯಿ, ಒಂದ್ ನಿಮಿಷ ಮಾತಾಡ್ಬಿಡ್ತೀನಿ.
ಹಾ
ತೆರಿಗೆ ಕಟ್ಟೋರು ಕೂಡ 2000 ರೂಪಾಯಿ ತಗೊಂತಾ ಇದ್ದಾರೆ ಅಂತದ್ದು ಕೆಲವು ಮಾಹಿತಿ ಇದೆ. ತೆರಿಗೆ ತುಂಬಾ ಆದಾಯ ಇರುವಂತವ್ರು ಕೂಡ 2000 ರೂಪಾಯಿ ತಗೊಂತಾರೆ ಅಂತ ಮಾಹಿತಿ ಇದೆ. ಅದನ್ನ ಪರಿಷ್ಕರಣೆ ಮಾಡಿ ಅಂತ ಹೇಳಿ ಎಲ್ಲಾ ವರ್ಗದ ಜನ, ನಾವು ಆಡಳಿತ ಪಕ್ಷದಲ್ಲಾಗ್ಬೋದು, ವಿರೋಧ ಪಕ್ಷದಲ್ಲಾಗ್ಬೋದು, ಜನಸಾಮಾನ್ಯರಲ್ಲಾಗ್ಬೋದು ಕೇಳ್ತಾನೆ ಇದ್ದಾರೆ. ಆದ್ರೆ ಅದು ಪರಿಷ್ಕರಣೆ ಮಾಡ್ತೀವಿ ಅಂತ ಇವತ್ತು ನಾವು ಅನೌನ್ಸ್ ಮಾಡಿಲ್ಲ.
ಬದ್ರುದ್ದೀನ್ ಸರ್ ಆದ್ಮೇಲೆ ಪ್ರದೀಪ್ ಜಿ ಉತ್ತರ ಕೊಡ್ಲಿ.
ಅಗತ್ಯ ಬಿದ್ರೆ ಆದ್ರೆ ಒಳ್ಳೇದು, ರಾಜ್ಯಕ್ಕೆ ಒಳ್ಳೇದಾಗೋದಾದ್ರೆ, ಜನತೆಗೆ ಒಳ್ಳೇದಾದ್ರೆ ಒಳ್ಳೇದೇ ಅದು.
ಇಲ್ಲ, ಇದನ್ನೇ ಅಲ್ವಾ ವೈಜ್ಞಾನಿಕವಾಗಿ ಯೋಚನೆ ಮಾಡಿ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಅಂತ ಹೇಳಿ ಅನೇಕರ ಸಜೆಷನ್ ವಿಧಾನಸಭಾ ಚುನಾವಣೆ ಟೈಮಲ್ಲೇ ಕೊಟ್ಟಿದ್ರಲ್ವಾ? ಯಾರಿಗ್ ಕೊಡ್ಬೇಕು ಯಾರಿಗ್ ಕೊಡಬಾರ್ದು ಅನ್ನೋದನ್ನ ರೀಥಿಂಕ್ ಮಾಡಿ ಅಂದ್ರೆ ಇವರೆಲ್ಲ ಬಡವರ ವಿರೋಧಿಗಳು, ಗ್ಯಾರಂಟಿಗಳನ್ನ ಯಾರು ವಿರೋಧಿಸ್ತಿದ್ದಾರೆ, ಬಡವರ ವಿರೋಧಿಗಳು, ಇದೇ ಡೈಲಾಗ್ ಅಲ್ವಾ ಅವರಿಂದ ಬಂದಿದ್ದು?
ಈಗ ಘೋಷಣೆ ಮಾಡಿದ್ದು ಎಲ್ಲರಿಗೂ ಉಚಿತ ಅಂತ, ಕಂಡೀಷನ್ಸ್ ಘೋಷಣೆ ಮಾಡುವಾಗ ಮಾಡಿಲ್ಲ, ಆಗ ಸರ್ಕಾರ ಇರಲಿಲ್ಲ ಅಂತ ಹೇಳೋಣ. ಆದರೆ ಕನಿಷ್ಠ ಅಧಿಕಾರ ಬಂದ ತಕ್ಷಣ ಅದಕ್ಕೆ ನೀತಿ ನಿಯಮಗಳನ್ನ ಚೆನ್ನಾಗಿ ರೂಪಿಸಿದ್ದಿದ್ರೆ ಇಂಥ ಸಮಸ್ಯೆ ಬರ್ತಾ ಇರಲಿಲ್ಲ. ಒಂದು ಎರಡು ವಿಚಾರನ ಭಾಳ ಕ್ಲಾರಿಫೈ ಮಾಡ್ತೀನಿ ವಿಧಾನಸಭೆ ಮತ್ತು ಲೋಕಸಭೆ ವಿಚಾರದಲ್ಲಿ. ವಿಧಾನಸಭೆ ಗೆದ್ದಿದ್ದು ನೀವು ಗ್ಯಾರಂಟಿ ಘೋಷಣೆ ಏನ ಹೇಳಿ ಏನೋದು ಭರವಸೆ ಕೊಟ್ಟ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಬಂತು ಅಂತ ಒಂದು ವಾದ. ಅದನ್ನು ನಾನು ಒಬ್ಬ ಜರ್ನಲಿಸ್ಟ್ ಆಗಿ ಒಪ್ಪಲ್ಲ. ಯಾಕಂತ ಹೇಳಿದ್ರೆ ಕೇವಲ ಅದೊಂದೇ ಅಲ್ಲ, ಅದೂ ಕೂಡ ಇರ್ಬೋದು. ಅದೇ ಹಿಂದಿನ ಗೌರ್ಮೆಂಟ್ ಮೇಲೆ, ಹಿಂದಿನ ಸರ್ಕಾರದ ಬಗ್ಗೆ ಸಾಕಷ್ಟು ಕೋಪಗಳಿದ್ವು, ಆ ಆಕ್ರೋಶ ಸೇರಿದಂತೆ ಮತ್ತೆ BJPಯವರ ಎಡವಟ್ಟು, ಹಿಂದಿನ ಸರ್ಕಾರದ ಎಡವಟ್ಟು ಕೂಡ ಎಲ್ಲ ಸೇರಿಕೊಂಡು ಅದಕ್ಕೆ ಇದು ಸೇರಿಕೊಂಡು ಆ ಫಲಿತಾಂಶ ಬಂದಿರ್ಬೋದು. ಕೇವಲ ಈಗ ಗ್ಯಾರಂಟಿಗಳ ಭರವಸೆಯಿಂದ ಮಾತ್ರ ಬಂದಿದೆ ಅನ್ನೋದು ಭ್ರಮೆ. ಮತ್ತೆ ಲೋಕಸಭಾ ಚುನಾವಣೆ ವಿಚಾರಣೆ ನೋಡೋಣ. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ 15ಕ್ಕಿಂತ ಹೆಚ್ಚು ಗೆಲ್ಲತ್ತೆ, ಈಗ ಕೇವಲ 9 ಗೆದ್ದಿದೆ. ಕೆಲವು MLAಗಳು ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ ನಮಗೆ ಗ್ಯಾರಂಟಿ ಕೈ ಹಿಡ್ದಿಲ್ಲ, ಇದನ್ನು ಪುನರ್ ಪರಿಶೀಲನೆ ಒಳ್ಳೇದು ಅಂತ ಹೇಳ್ತಾರಲ್ಲ. ನಾನು ಇದೇ ಕಾಂಗ್ರೆಸ್ನವ್ರಿಗೆ ಹೇಳ ಬಯಸ್ತೀನಿ, ಒಂದು ವೇಳೆ ಈ ಗ್ಯಾರಂಟಿಗಳು ಇಲ್ಲದೆ ಹೋದರೆ ನೀವು 9 ಬರೋದು ಕಷ್ಟ ಆಗ್ತಿತ್ತೇನೋ ಅಂತ ನನ್ನ ಅಭಿಪ್ರಾಯ. ಇರಲಿ, ಈಗ ನಾನು ಬಡವರ ಪರವಾಗಿ ಯೋಚನೆ ಮಾಡಬೇಕು. ಯಾಕೆ ಗೊತ್ತಾ, ಬಡವರ ಯೋಜನೆಗಳ ಬಗ್ಗೆ ಇಷ್ಟೊಂದು ಕಲ್ಲಾಕುವಂಥ ಕೆಲಸಗಳು ಮಾಡಬಾರ್ದು. ದಯವಿಟ್ಟು ಆಡಳಿತ ಮತ್ತು ವಿರೋಧ ಪಕ್ಷದವರಿಗೆ ಇಬ್ಬರಿಗೂ ನನ್ನ ಮನವಿ ಏನಂದರೆ, ಇದರಲ್ಲೇನಾದ್ರು ಲೋಪಗಳಿದ್ರೆ ಸರಿ ಮಾಡುವಂಥ ಸಲಹೆಗಳನ್ನು ಕೊಡಿ, ಇನ್ನಷ್ಟು ಪರಿಣಾಮಕಾರಿಯಾಗಿ ಜಾರಿ ಬರುವಂತೆ ಮಾಡಿ, ನಿಜವಾದ ಅರ್ಹ ಬಡವರಿಗೆ ಸಿಗುವಂತೆ ಮಾಡಿ. ಆ ರೀತಿ ಯಾರೂ ಮಾತಾಡ್ತಿಲ್ಲ. ಕಾಂಗ್ರೆಸ್ನವ್ರು ಏನು ಮಾತಾಡೋದು ಅಂದರೆ, ನಮಗೆ ಏನು ಅಭಿವೃದ್ಧಿಗೆ ದುಡ್ಡು ಸಾಕಾಗ್ತಿಲ್ಲ ಇದರಿಂದಾಗಿ ಅಂತ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ರೆ, ಇದು ನೀವು ಸರಿಯಾಗಿ ಜಾರಿ ಮಾಡ್ತಾ ಇಲ್ಲ ಅಂತೇಳಿ ಒಟ್ಟಾರೆ ಒಂದು ರೀತಿಯಲ್ಲಿ ಜಾರಿ ಆಗದೇ ಇದ್ರೆ ಒಳ್ಳೇದು ಅನ್ನೋ ರೀತಿಯಲ್ಲಿ. ಯಾಕಂದರೆ ಒಂದು ವೇಳೆ ಆತಂಕ ಇದ್ದಿದ್ದು BJP ಮತ್ತು JDSಗೆ ಇದು ಕೈ ಹಿಡಿದು ಬಿಟ್ಟರೆ ನಮ್ಮ ರಾಜಕೀಯವಾಗಿ ಹಿನ್ನಡೆ ಆಗೋದು ಸಹಜ. ಒಂದು ರಾಜಕೀಯ ಪಕ್ಷವಾಗಿ ಯೋಚನೆ ಮಾಡಬೇಕು. ಈ ಗ್ಯಾರಂಟಿ ಯೋಜನೆಗಳು ಎಲ್ಲರೂ ಕಾಂಗ್ರೆಸ್ ಕೈ ಹಿಡಿದು ಬಿಟ್ಟರೆ ನಮಗೆ ಪೊಲಿಟಿಕಲಿ ಹಿನ್ನಡೆ ಆಗ್ಬೋದು ಅಂತ ಆತಂಕ JDS BJP ಇತ್ತು. ಆದರೆ ಈಗ ಸ್ವಲ್ಪ BJP JDS ಅವ್ರಿಗೆ ಏನಾಗಿದೆ ಅಂದರೆ ಈ ಗ್ಯಾರಂಟಿ ಕೂಡ ಅವರಿಗೆ ಕೈ ಹಿಡಿದಿಲ್ಲ ಅಂದಮೇಲೆ ನಮಗೆ ಬೇರೆ ಕಾರ್ಯಕ್ರಮಗಳು ಕೈ ಹಿಡಿಬೋದು ಅನ್ನೋ ಲೆಕ್ಕಾಚಾರದಲ್ಲಿದೆ. ಹಾಗಾಗಿ ಈಗೆಲ್ಲ ಮುಗೀತು, ಚುನಾವಣೆ ಮುಗೀತು, ಲೋಕಸಭೆನೂ ಆಯಿತು, ವಿಧಾನಸಭೆನೂ ಆಯಿತು. ಈಗ ಹಿಂದೇನು ನಾನು ಹೇಳಿದೆ, ಕೇಂದ್ರದಿಂದ ಮತ್ತು ರಾಜ್ಯಗಳು ಹೇಗೆ ಇರಬೇಕು ಮತ್ತು ಒಟ್ಟಾರೆ ಕರ್ನಾಟಕದ ಅಭಿವೃದ್ಧಿ ಹೇಗೆ ಆಗಬೇಕು ಅಂತ ವೈಮನಸ್ಸು ಬಿಟ್ಟು ಮಾಡಬೇಕು. ಈಗ ಗ್ಯಾರಂಟಿ ಬಗ್ಗೆ ಏನೇ ಮಾಡಲಿ, ನಿಜವಾಗ್ಲೂ ವಿರೋಧ ಪಕ್ಷಗಳು ಸಲಹೆಗಳು ಕೊಡಬೇಕು. ಆಡಳಿತ ಪಕ್ಷದವರು ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನೋದು ಹೇಳಿದ್ದನ್ನು ನಿಲ್ಲಿಸ್ಬಿಡ್ಬೇಕು. ಯಾಕಂದ್ರೆ ಬಡವರ ಯೋಜನೆಗಳು ಬೇಡ ಅನ್ನೋದನ್ನ ಇಲ್ಲಾಂದ್ರೆ ನಮ್ಗೆ ಮನಸ್ಸೇ ಇಲ್ಲ ಅಂತ ಹೇಳಿ ನೋಡಿ, ಬಡವರ ಯೋಜನೆಗಳು ಎಲ್ಲ ಪಕ್ಷದ.
ನನಗೆ ಗೊತ್ತಿಲ್ಲ ಬದ್ರುದ್ದೀನ್ ಸರ್.